ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಏಳನೆಯ ಅಧ್ಯಾಯ. ಶೀಗೆಹಳ್ಳಿಯಲ್ಲಿ ಶ್ರೀಧರರು. ಶೀಗೆಹಳ್ಳಿ ಗುರು ಪರಂಪರೆಯ ಒಂದು ಶ್ರದ್ಧಾ ಕೇಂದ್ರ. ಇದು ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಹೊಸ ಬಸ್ ನಿಲ್ದಾಣದಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಗೃಹಸ್ಥಾಶ್ರಮದಲ್ಲಿಯೇ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದ ಶ್ರೀ ಶಿವಾನಂದ ಸ್ವಾಮಿಗಳ ಕಾರ್ಯಕ್ಷೇತ್ರವಿದು. ಇವರ ಪೂರ್ವಾಶ್ರಮದ ಹೆಸರು ತಿರುಮಲ ಭಟ್ಟ. ಇವರ ಪೂರ್ವಾಶ್ರಮದ ಸಂಬಂಧಿಕರು ಈಗಲೂ ಹೊನ್ನಾವರದ ಹತ್ತಿರ ನವಿಲುಗೋಣದಲ್ಲಿ ಇದ್ದಾರೆ. ಶ್ರೀ ಶಿವಾನಂದರು ತಮ್ಮ ಸೋದರ ಮಾವನವರಾದ ಶ್ರೀ ಪರಮಾನಂದ ಯೋಗಿಗಳಿಂದ ಯೋಗ ದೀಕ್ಷೆಯನ್ನು ಪಡೆದರು. ಈ ಮಠದ ವಿಶೇಷವೆಂದರೆ ಭಕ್ತರೆಲ್ಲರೂ ಕಟ್ಟಿಕೊಟ್ಟ ಮಠವು ಇದಾದ್ದರಿಂದ ತಮ್ಮ ಗುರುಗಳ ಗೌರವಾರ್ಥವಾಗಿ ಪರಮಾನಂದ ಮಠ ಎಂದೇ ಹೆಸರಿಟ್ಟರು. ತ್ರಿಮೂರ್ತ ರೂಪ ದತ್ತಾತ್ರೇಯರಿಂದ ಸನ್ಯಾಸ ಸ್ವೀಕಾರದ ಆದೇಶ ಬಂದದ್ದರಿಂದ ಈ ಮಠದ ಆರಾಧ್ಯ ದೈವ dattathreya. ಇಂಥ ಪವಿತ್ರ ದತ್ತ ಪರಂಪರೆಯ ಮಠಕ್ಕೆ ಆಗಮಿಸಿದ ಶ್ರೀಧರರನ್ನು ಇವರೊಬ್ಬ ಅಸಾಧಾರಣ ಪುರುಷ ಎಂದು ಅರಿತ ಶಿವಾನಂದರು ಮಠದಲ್ಲಿಯೇ ಕೆಲವು ದಿವಸ ಉಳಿಯುವಂತೆ ಶ್ರೀಧರರಿಗೆ ತಿಳಿಸಿದಾಗ ಶ್ರೀಧರರು ಅದಕ್ಕೆ ಒಪ್ಪಿ ಉಳಿದರು. ಶಿವಾನಂದರು ಕೆಲವು ಯೋಗಾಭ್ಯಾಸದ ವಿವರಗಳನ್ನು ತಿಳಿಸಿದರು. ಶ್ರೀಧರರೇನೋ ಅವೆಲ್ಲವನ್ನು ಕೇಳಿದರೂ ಯೋಗಾಭ್ಯಾಸವನ್ನು ಮಾಡಲು ಅವರು ಬಯಸಲಿಲ್ಲ. ಹಾಗೆ ಪರಮಾನಂದ ಮಠದಲ್ಲಿ ಕೆಲವು ದಿನಗಳು ಆಗಿರಬಹುದು. ಮಠದ ಅಧಿಕಾರವನ್ನು ಶ್ರೀಧರರಿಗೆ ಕೊಡುತ್ತಾರೆಂಬ ಸುಳಿವು ಶ್ರೀಧರರಿಗೆ ಸಿಕ್ಕಿತು. ತಮಗೆ ಯಾವುದೇ ಉಪಾಧಿ ಬೇಡ, ಮಠಾಧಿಪತಿಯಾಗುವುದಿಲ್ಲ ಎಂದು ಪ್ರತಿಜ್ಞೆಯನ್ನು ನೆನಪು ಮಾಡಿಕೊಂಡು ಮರುದಿನ ನಸುಕಿನಲ್ಲಿಯೇ ಅಲ್ಲಿಂದ ಹೊರಟರು. ಮಂಜುಗುಣಿ ಕ್ಷೇತ್ರ.
ದನ ಕಾಯುವವನ ವ್ಯಾಪ್ತಿ ಪ್ರದೇಶದಲ್ಲಿ ದನಗಳಿರುವುದು ಸಾಮಾನ್ಯ ಸಂಗತಿಯೇ ಸರಿ. ಆದರೆ ಒಂದು ಹಸು ದನ ಕಾಯುವವನ ಕಣ್ಣು ತಪ್ಪಿಸಿ ನಿರ್ದಿಷ್ಟವಾದ ಒಂದು ಸ್ಥಳದಲ್ಲಿ ಹಾಲನ್ನು ಸುರಿಸಿ ಮರಳಿ ಬರುತ್ತಿತ್ತು. ಒಂದು ದಿನ ದನ ಕಾಯುವವನು ಆ ಹಸುವನ್ನೇ ಹಿಂಬಾಲಿಸಿ ಗಮನಿಸಿ ಈ ಸಂಗತಿಯನ್ನು ತನ್ನ ಯಜಮಾನನಿಗೆ ತಿಳಿಸಿದನು. ಆ ಯಜಮಾನನಿಗೆ ರಾತ್ರಿಯೊಂದು ಕನಸು ಬಿತ್ತು. ಇಲ್ಲಿ ನಾನಿದ್ದೇನೆ, ನನ್ನನ್ನು ಮೇಲೆ ತೆಗೆ ಎಂದದ್ದನ್ನೇ ಸ್ವೀಕರಿಸಿ ಆ ಸ್ಥಳವನ್ನು ಅಗೆಸಿದಾಗ ಅಲ್ಲೊಂದು ವೆಂಕಟರಮಣನ ವಿಗ್ರಹವಿತ್ತು. ಆನಂತರ ಆತ ಭಯ ಭಕ್ತಿಗಳಿಂದ ಅದೇ ಸ್ಥಳದಲ್ಲಿ ಒಂದು ದೇವಾಲಯ ನಿರ್ಮಿಸಿದನು. ಕಾಲಾನಂತರ ಅದೊಂದು ಊರಾಗಿ ಪರಿವರ್ತಿತವಾಯಿತು. ಅಂದು ಪ್ರಾರಂಭವಾದ ರಥೋತ್ಸವ ಈಗಲೂ ನಡೆಯುತ್ತಿದೆ. ಈ ಎಲ್ಲವನ್ನು ಕೇಳಿದ ಶ್ರೀಧರರು ಈ ಮಂಜುಗುಣಿಗೂ ಬಂದು ಒಂದು ದಿನ ವಾಸ್ತವ್ಯ ಹೂಡಿದರು. ಹೀಗಾಗಿ ಶ್ರೀಧರರೇ ಬಂದು ತಂಗಿದ್ದ ಪವಿತ್ರ ಸ್ಥಳವೆಂಬ ಖ್ಯಾತಿಯೂ ಮಂಜುಗುಣಿಗೆ ಇದೆ. ಅನಂತರ ಶ್ರೀಧರರು ಶಿರಸಿ, ಬನವಾಸಿ, ಆನವಟ್ಟಿ, ಸೊರಬ ಮುಂತಾದ ಕಡೆಗಳಲ್ಲಿಯೂ ಸಂಚರಿಸಿದರು. ಹಾಗೆ ಮುಂದೆ ಪ್ರಸಿದ್ಧ ಚಂದ್ರಗುತ್ತಿಗೂ ಹೋದರು. ರೇಣುಕಾಂಬೆಯ ದೇವಾಲಯವಿರುವ ಚಂದ್ರಗುತ್ತಿ ಇಂದು ಪ್ರಸಿದ್ಧ ಯಾತ್ರಾ ಸ್ಥಳ. ಇದೊಂದು ಶಕ್ತಿ ಸ್ಥಳ ಕೂಡ. ಮೈಲಿಗೆಯಲ್ಲಿ ಭಕ್ತರು ದೇವಾಲಯದೊಳಗೆ ಪ್ರವೇಶಿಸಿದರೆ ಹೆಜ್ಜೇನುಗಳೇ ಕಚ್ಚಿ ಓಡಿಸುತ್ತವೆ ಎಂಬ ಪ್ರತೀತಿ ಇಂದಿಗೂ ಇದೆ. ಶ್ರೀಧರರು ಸದ್ಭಕ್ತ ಗುರುಭಟ್ಟರ ಮನೆಯಲ್ಲಿ ತಂಗಿದರು. ಆ ಗುರುಭಟ್ಟರು ತಿರುಪತಿಯಲ್ಲಿ ತಮಗಾದ ಒಂದು ರೋಚಕ ಅನುಭವವನ್ನು ಹೇಳಿದರು. ಅನಂತರ ಹುಪ್ಪೆ ಕಟುಕರ ಕೇರಿಯ ಅಪರೂಪದ ಅನುಭವ, ಧನುಷ್ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ಸಾಬಮ್ಮನವರೆಂಬ ಗುರುಭಕ್ತೆಗೆ ತ್ರಯೋದಶಾಕ್ಷರಿ ತಾರಕ ಮಂತ್ರದ ಉಪದೇಶ, ಹೀಗೆ ಮುಂದುವರೆದು ಸೊರಬ ತಾಲೂಕು ಉಳವಿಯ ನಾಡಿಗೇರ ಸುಬ್ಬರಾಯರ ಮನೆಯಲ್ಲಿ ವಿಶ್ರಾಂತಿ ಪಡೆದರು. ಸಾಗರದಲ್ಲಿ ಶ್ರೀಧರರು. ಜಿಲ್ಲಾ ಕೇಂದ್ರ ಶಿವಮೊಗ್ಗದಿಂದ sagara 72 ಕಿಲೋಮೀಟರ್ ದೂರದಲ್ಲಿ ಇದೆ. ಸಾಗರಕ್ಕೂ ಶ್ರೀಧರರಿಗೂ ಅವಿನಾಭಾವ ಸಂಬಂಧ. ಸಾಗರದಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ varadahalli ಅಥವಾ varadapura ಶ್ರೀಧರರ ತಪೋಭೂಮಿ, ಪವಿತ್ರ ಕ್ಷೇತ್ರ. ಶ್ರೀಧರರು ನಡೆದಾಡಿದ ಪಾವನ ಕ್ಷೇತ್ರ. ಇಲ್ಲಿಯ ಮತ್ತೊಂದು ವಿಶೇಷವೆಂದರೆ ಜಾತಿ ಮತ ಭೇದ ಮರೆತು ಮನೆಗೊಬ್ಬ ಶ್ರೀಧರರು. ಅಷ್ಟರ ಮಟ್ಟಿಗೆ ಶ್ರೀಧರರ ಪ್ರಭಾವ ಇಂದೂ ಭದ್ರವಾಗಿದೆ. ಉಳವಿಯಿಂದ ಹೊರಟ ಶ್ರೀಧರರು ತೀವ್ರ ಜ್ವರದಿಂದ ಬಳಲುತ್ತಿದ್ದರು. ಆದರೂ ನಡೆಯುತ್ತಾ ನಡೆಯುತ್ತಾ ಸಂಜೆ ವೇಳೆಗೆ ಸಾಗರವನ್ನು ತಲುಪಿದರು. ಅಂದು ಶಾಲಿವಾಹನ ಶಕೆ ಶ್ರೀ ಪ್ರಮೋದನಾಮ ಸಂವತ್ಸರದ ವೈಶಾಖ ಮಾಸ, ಮಾರ್ಗಾಯಾಸದಿಂದ ಬಳಲಿದ್ದ ಅವರಿಗೆ ಎಲ್ಲಾದರೂ ಕುಳಿತರೆ ಸಾಕೆನ್ನಿಸಿ ಆರಕ್ಷಕ ಠಾಣೆಯ ಮುಂದಿದ್ದ ಕಟ್ಟೆಯ ಮೇಲೆ ಕುಳಿತು ಬಿಟ್ಟರು. ಈ ಹಿಂದೆ ಶೀಗೆಹಳ್ಳಿ ಪರಮಾನಂದ ಮಠದಲ್ಲಿ ಪರಿಚಿತನಾಗಿದ್ದ ನಾರಾಯಣ ಹೆಗಡೆ ಎಂಬ ವಿದ್ಯಾರ್ಥಿಯು ಬಂದು ಭಯಭಕ್ತಿಯಿಂದ ಶ್ರೀಧರರನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋದನು. ವಿದ್ಯಾರ್ಥಿಯಾಗಿದ್ದ ಆತ ಹಣ್ಣುಗಳನ್ನು ತಂದುಕೊಟ್ಟರೂ ತಮ್ಮಿಂದ ಆತನಿಗೆ ತೊಂದರೆಯಾಗಬಾರದೆಂದು ಮೊದಲು ನಗರೇಶ್ವರ ದೇವಸ್ಥಾನ, ಕೊನೆಗೆ ಕಾನ್ಲೆ ಛತ್ರಕ್ಕೆ ಹೋದರು. ಆಗ ಒಬ್ಬ ಮಲಯಾಳಿ ಪಂಡಿತರು ಶ್ರೀಧರರಿಗೆ ವಿಷಮ ಶೀತ ಜ್ವರವೆಂದು, ಇದು ಕಡಿಮೆಯಾಗಲು ಸುಮಾರು 41 ದಿನಗಳು ಬೇಕೆಂದು ತಿಳಿಸಿ ಔಷಧವನ್ನು ಕೊಟ್ಟರು. ತುಂಬಾ ನಿತ್ರಾಣರಾಗಿದ್ದ ಶ್ರೀಧರರು ಆತ ಕೊಟ್ಟ ಔಷಧವನ್ನು ಕುಡಿದು dattathreya ನ ದರ್ಶನವನ್ನೂ ಮಾಡಿ ಮಂದಿರದ ಬಲಬದಿಯ ಗೋಡೆಗೆ ಆತು ಕುಳಿತರು. ಹಾಗೆ ಮಂದಿರಕ್ಕೆ ಬರುತ್ತಿದ್ದ ಕೆಲವು ಸ್ಥಳೀಯರೊಂದಿಗೆ ವೇದಾಂತ ವಿಷಯ ಮಾತನಾಡಿ ಅವರ ಪ್ರಶ್ನೆಗಳಿಗೂ ಸಮಾಧಾನ ನೀಡಿದರು. ಪಕ್ಕದ ಕೋಣೆಯಲ್ಲಿದ್ದ ಒಬ್ಬ ಸದ್ಗೃಹಿಣಿ ಗುರುಗಳ ಹಿತ ಮಿತ ಮೃದು ವಚನಗಳನ್ನೆಲ್ಲ ಕೇಳಿ ಸಂಜೆ ಮನೆಗೆ ಬಂದ ತನ್ನ ಪತಿಗೆ ಈ ಎಲ್ಲವನ್ನೂ ಸಾಧ್ಯಂತವಾಗಿ ವಿವರಿಸಿದಳು. ಅಷ್ಟೇ ಅಲ್ಲ, ನಿಮಗೂ ವೇದಾಂತದಲ್ಲಿ ಆಸಕ್ತಿ ಇದೆ, ಆ ಮಹಾತ್ಮರೊಂದಿಗೆ ಮಾತನಾಡಿ ನಿಮಗಿರುವ ಸಂದೇಹಗಳನ್ನೆಲ್ಲ ಬಗೆಹರಿಸಿಕೊಳ್ಳಿ ಎಂದಳು. ಮರುದಿನ ಭಾನುವಾರ ರಜವಾದ್ದರಿಂದ ಸರ್ಕಾರಿ ಅಧಿಕಾರಿಯಾಗಿದ್ದ ಆಕೆಯ ಪತಿ ಕೃಷ್ಣರಾಯರು ಶ್ರೀಧರರ ಹತ್ತಿರ ಬಂದು ನಮಸ್ಕರಿಸಿ ಕುಳಿತರು. ಅನೇಕ ಧಾರ್ಮಿಕ ಗ್ರಂಥಗಳನ್ನು ಓದಿದ್ದ ಅವರು ತಮ್ಮ ಸಂಶಯಗಳಿಗೆ ಪರಿಹಾರ ಕಂಡುಕೊಂಡರು. ಕೃಷ್ಣರಾಯರು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರು, ಮಾಧ್ವ ಸಂಪ್ರದಾಯದವರು ಆಗಿದ್ದರು. ಶ್ರೀಧರರ ದರ್ಶನವಾದ ದಿನವೇ ರಾತ್ರಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರ ಕನಸಿನಲ್ಲಿ ಬಂದು, ಈ ಸಾಧುಗಳ ಸೇವೆಯೆಂದರೆ ನನ್ನ ಸೇವೆ ಎಂದೇ ತಿಳಿ ಎಂದದ್ದು ರಾಯರಿಗೆ ಶ್ರೀಧರರಲ್ಲಿ ಭಕ್ತಿ ಇನ್ನೂ ಹೆಚ್ಚಾಯಿತು. ಶ್ರೀಧರರು ಅಂಥ ಚಳಿಯಲ್ಲಿಯೂ ಕೌಪಿನ ಮಾತ್ರದಿಂದ ಇದ್ದುದನ್ನು ಕಂಡು ಕಂಬಳಿ ಕೊಟ್ಟರೂ ಒಪ್ಪಲಿಲ್ಲ. ಕೃಷ್ಣರಾಯರಾದರೋ ಬಿಸಿ ನೀರಿನಿಂದ ತಮ್ಮ ಕೈಯಿಂದಲೇ ಸ್ನಾನ ಮಾಡಿಸಿ ಮೋಸಂಬಿ ಹಣ್ಣಿನ ರಸವನ್ನು ಕೊಟ್ಟು ತಮ್ಮ ಕೆಲಸಕ್ಕೆ ಹೋಗುತ್ತಿದ್ದರು. ಹೀಗೆ 41 ದಿನ ಸೇವೆಯ ನಂತರ ಶ್ರೀಧರರು ಗುಣಮುಖರಾದರು. ಆದರೆ ಕೆಲವು ದಿನ ರಾಯರು ಸೇವೆಗೆ ಬಾರದಿರುವ ಕಾರಣ ಕೇಳಲಾಗಿ ಅವರಿಗೂ ಆರೋಗ್ಯ ಸರಿಯಿರದೆ ವೈದ್ಯರು ಕೈಬಿಟ್ಟಿದ್ದಾರೆ ಎಂದು ತಿಳಿಯಿತು. ಅವರ ಹೆಂಡತಿಯ ಕಹಿ ಮಾತು ಶ್ರೀಧರರಿಗೆ ತಿಳಿಯಿತು. ಸಾಧುಗಳ ಸೇವೆ ಮಾಡಿ ಕೆಟ್ಟದ್ದಾಯಿತೆಂಬ ಭಾವನೆ ಇಡೀ ಸಮಾಜಕ್ಕೆ ಕಳಂಕ. ಶ್ರೀಧರರು ಅವರಿಗೆ ಗುಣವಾಗಲೆಂದು ಭಗವಂತನಲ್ಲಿ ಪ್ರಾರ್ಥಿಸಿದರು.
ಶ್ರೀಧರರನ್ನು ಕಂಡ ಕೂಡಲೇ ಅವರು ಎದ್ದು ಕುಳಿತರು. ಗುರುಕಾರುಣ್ಯದಿಂದ ಕೃಷ್ಣರಾಯರು ಮೊದಲಿನಂತೆ ಶ್ರೀಧರರ ಸೇವೆಯನ್ನೂ ಮಾಡಿದರು. ತಮ್ಮ ಕೆಲಸಕ್ಕೂ ಹೋಗುತ್ತಿದ್ದರು. ಆಗಿನ ಕಾಲದಲ್ಲಿ ಕಾನ್ಲೆ ವೆಂಕಟಗಿರಿಯಪ್ಪನವರು ಲೌಕಿಕವಾಗಿಯೂ ಪಾರಮಾರ್ಥಿಕವಾಗಿಯೂ ತುಂಬಾ ಪ್ರಸಿದ್ಧರು. ಶ್ರೀಧರರು ಛತ್ರದಲ್ಲಿ ಉಳಿದುಕೊಂಡಿರುವ ವಿಷಯ ಅವರಿಗೆ ತಿಳಿಯಿತು. ಶಿವಾನಂದರಿಂದ ಒಂದು ಪತ್ರವೂ ಬಂದಿತ್ತು. ಅದರಂತೆ ಸಜ್ಜನರು ಗುರುಭಕ್ತರೂ ಆಗಿದ್ದ ವೆಂಕಟಗಿರಿಯಪ್ಪನವರು ಶ್ರೀಧರರನ್ನು ತಮ್ಮ ಮನೆಗೆ ಬರುವಂತೆ ಪ್ರಾರ್ಥಿಸಿದರು. ಇದೇ ಸಮಯದಲ್ಲಿ ಕೃಷ್ಣರಾಯರಿಗೆ ಪದೋನ್ನತಿಯಾಗಿ ಶಿವಮೊಗ್ಗಕ್ಕೆ ವರ್ಗವಾಗಿತ್ತು. ಅವರು ಶಿವಮೊಗ್ಗಕ್ಕೆ ಆಹ್ವಾನಿಸಿದರೂ ಹೋಗಲಿಲ್ಲ. ಕಾನ್ಲೆ ವೆಂಕಟಗಿರಿಯಪ್ಪನವರು ತಮ್ಮ ಮನೆಯಲ್ಲಿ ಶ್ರೀಧರರನ್ನು ಏನೂ ವ್ಯತ್ಯಯವಾಗದಂತೆ ಸೇವೆ ಮಾಡಿದರು. ಇದೇ ವೇಳೆ ಮುಟುಗುಪ್ಪೆ ಗಣಪತಿ, ಮೆಣಸೆ ನಾರಾಯಣಪ್ಪ, ವೆಂಕಟಗಿರಿಯಪ್ಪನವರ ಮಗ ಕಾನ್ಲೆ ಶಂಕರನಾರಾಯಣರಾವ್ ಮೊದಲಾದ ಕೆಲವು ಭಕ್ತರು ಸೇರಿಕೊಂಡರು. ಇವರೆಲ್ಲರೂ ನಿಷ್ಕಳಂಕ ಗುರುಭಕ್ತರೇ ಸರಿ. ಆಧ್ಯಾತ್ಮಿಕ ಮಾತುಕತೆಗಳಲ್ಲಿ, ಗುರು ಪರಂಪರೆಯ ವಿಷಯಗಳಲ್ಲಿ ಶ್ರೀಧರರು ಅಲ್ಲಿ ಸೇರಿದವರಿಗೆ ವಿವರಿಸುತ್ತಿದ್ದರು. ಆರೋಗ್ಯವೂ ಸುಧಾರಿಸಿತ್ತು. ಒಂದೇ ಕಡೆ ಇರುವುದು ಉಚಿತವಲ್ಲ ಎಂದು ಹೆಗಡೆಯವರಿಗೆ ಹೇಳಿದರೂ ಅವರು ಅವಸರವೇಕೆ ಎಂದು ಹೇಳುತ್ತಾ ಇದ್ದರು. ಆದ್ದರಿಂದ ಒಂದು ದಿನ ಮುಂಜಾನೆಯ 3 ಗಂಟೆಯ ಸಮಯದಲ್ಲಿ ಶ್ರೀಧರರು ತಮ್ಮ ಪಕ್ಕದಲ್ಲಿ ಮಲಗಿದ್ದ ಧೂರ್ಜಟ ಭಟ್ಟರೆಂಬ ಗುಮಾಸ್ತರಿಗೆ ತಿಳಿಸಿ ಅಲ್ಲಿಂದ ಹೊರಟರು. ಸಂಪೆಕಟ್ಟೆ ಮಠದಲ್ಲಿ ಶ್ರೀಧರರು. ಸಾಗರದಿಂದ ಹೊರಟ ಶ್ರೀಧರರು ಒಂದು ದಿನ ಹೊಸನಗರ ತಾಲೂಕಿನ ಸಂಪೆಕಟ್ಟಕ್ಕೆ ಬಂದರು. ಅದನ್ನು ಕೃಷ್ಣಾನಂದ ಮಠವೆಂದು ಕರೆಯುತ್ತಾರೆ. ಅಲ್ಲಿಯ ವಿಶೇಷವೆಂದರೆ ಗೌರಿಕುಂಡ ಹೆಸರಿನ ಕೆರೆ, ನರಸಿಂಹ ದೇವಸ್ಥಾನ, ಶಂಭುಲಿಂಗೇಶ್ವರ ದೇವಸ್ಥಾನ. ಶ್ರೀಧರರಿಗೆ ಆದ ಅಚ್ಚರಿ ಎಂದರೆ ತೆಂಗಿನ ಗಿಡಗಳಿಗೆ ನೀರು ಹಾಕುತ್ತಿದ್ದವರೇ ಆ ಮಠದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳು. ಈ ಸ್ವಾಮಿಗಳು ಎತ್ತುವಳಿ ಅಂದರೆ ದೇಣಿಗೆಯನ್ನು ಸಂಗ್ರಹಿಸಿ ಬರುವವರೆಗೆ ಶ್ರೀಧರರೇ ಮಠದಲ್ಲಿ ಇರಲು ಒಪ್ಪಿಕೊಂಡರು. ಸಜ್ಜನಗಡದಲ್ಲಿ ಸೇವೆ ಮಾಡಿದಂತೆ ಇಲ್ಲಿಯೂ ಶ್ರೀಧರರು ವಿವಿಧ ಸೇವೆಗಳನ್ನು ಮಾಡುತ್ತಿದ್ದರು. ಅಲ್ಲಿಯೇ ಸೇವೆ ಮಾಡುತ್ತಿದ್ದ ಶ್ರೀಧರರಿಗೆ ಅಗಡಿ ಆನಂದವನದ ನಾರಾಯಣ ಭಗವಾನರ ದರ್ಶನ ಪರಿಚಯ ಆಯಿತು. ಮಠದ ಸ್ವಾಮಿಗಳಾದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳು ತಮ್ಮ ಸಂಚಾರ ಮುಗಿಸಿ ಬಂದರು. ಮಠವನ್ನು ನೋಡಿಕೊಳ್ಳಲು ಒಬ್ಬ ಶಿಷ್ಯನು ಬಂದನು. ಶ್ರೀಧರರು ತಪಸ್ಸಿಗೆಂದು ಅಲ್ಲಿಂದ ಹೊರಟರು. ಕೊಡಚಾದ್ರಿ ಬೆಟ್ಟದಲ್ಲಿ ಶ್ರೀಧರರು ಕೊಡಚಾದ್ರಿ ಬಂದು ತಲುಪುವಾಗ ಸಜ್ಜನಗಡ ಬಿಟ್ಟು ಸರಿಯಾಗಿ ಒಂದು ವರ್ಷವಾಗಿತ್ತು. ಇಲ್ಲಿಗೆ ಬರುವ ಹಿಂದಿನ ದಿನ ರಾತ್ರಿಯಾದುದರಿಂದ ಒಂದು ಮರದ ಕೆಳಗೆಯೇ ಕುಳಿತು ಧ್ಯಾನಸ್ಥರಾಗಿಯೇ ರಾತ್ರಿ ಕಳೆದಿದ್ದರು. ಇವರು ಅಲ್ಲಿಯ ಜಗದಂಬೆಯ ದೇವಸ್ಥಾನವನ್ನು ತಲುಪುವಾಗ ಬೆಳಗಿನ ಅಭಿಷೇಕವಾಗುತ್ತಿತ್ತು. ಅಲ್ಲಿಯ ಅರ್ಚಕರಿಗೆ ಶ್ರೀಧರರನ್ನು ಕಂಡು ಆನಂದವಾಯಿತು. ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ದೇಣಿಗೆ ಸಂಗ್ರಹಕ್ಕೆ ಹೋಗುವವರಿದ್ದರು. ಹಾಗಾಗಿ ಅಲ್ಲಿಗೆ ಬಂದ ಶ್ರೀಧರರಿಗೆ ಸೇವೆಯನ್ನೆಲ್ಲ ವಹಿಸಿ ಸಂಚಾರಕ್ಕೆ ಹೊರಟರು. ಶ್ರೀಧರರು ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ದೇವಿಯ ಪೂಜೆ ಮಾಡುತ್ತಾ ಅತಿಥಿಗಳು ಬಂದರೆ ಮಹಾ ನೈವೇದ್ಯವನ್ನು ಅರ್ಪಿಸಿ ಉಳಿದ ನೈವೇದ್ಯವನ್ನೇ ತಾವು ಸ್ವೀಕರಿಸುತ್ತಿದ್ದರು. ಅನಂತರ ಕೆಲವು ದಿನಗಳಲ್ಲಿಯೇ ಮರಳಿ ಬಂದ ಅರ್ಚಕರಿಗೆ ಎಲ್ಲವನ್ನೂ ಅರ್ಪಿಸಿ ಶ್ರೀದೇವಿಯು ಶಂಕರಾಚಾರ್ಯರಿಗೆ ದರ್ಶನವಿತ್ತ ಸರ್ವಜ್ಞ ಪೀಠವನ್ನು ಸಂದರ್ಶಿಸಿ ಚಿತ್ರಮೂಲಕ್ಕೆ ಬಂದು ಸೇರಿದರು. ಎತ್ತರದಲ್ಲಿರುವ ಅಲ್ಲಿಂದ ಕೊಲ್ಲೂರು ಮತ್ತು ಸಮುದ್ರವೂ ಕಾಣುತ್ತದೆ. ಅಲ್ಲಿ ಶ್ರೀಧರರ ಆಹಾರ ನೀರು ಅಥವಾ ಅಲ್ಲಿಗೆ ಬಂದ ಭಕ್ತರು ಕೊಟ್ಟ ಕಡಲೆಕಾಳು ಮಾತ್ರ. ಇವರು ಕೊಡಚಾದ್ರಿಗೆ ಬಂದು 20 ದಿನಗಳಾಗಿರಬಹುದು. ಸಂಪೆಕಟ್ಟೆಯ ಸ್ವಾಮಿಗಳು ಇವರು ಮಠಕ್ಕೆ ಬರಬೇಕೆಂದು ನರಸಿಂಹದೇವರ ಎದುರು ಕುಳಿತು ನಿರಶನ ವ್ರತ ಆರಂಭಿಸಿದ್ದರು. ಕೊನೆಗೆ ಶ್ರೀಧರರು ಬಂದಾಗ ಸ್ವಾಮಿಗಳು ತುಂಬಾ ಆನಂದಪಟ್ಟು ಶಿಕಾರಿಪುರಕ್ಕೆ ಹೋಗಲು ಶ್ರೀಧರರನ್ನು ಕರೆದುಕೊಂಡು ಹೋದರು. ಆ ಸಮಯದಲ್ಲಿ ಶ್ರೀಧರರು ಯಾವ ವಾಹನಗಳನ್ನು ಹತ್ತುತ್ತಿರಲಿಲ್ಲ. ದೇವರ ಪಟ್ಟಿಗೆ ಮತ್ತಿತರ ಪೂಜಾ ಸಾಮಗ್ರಿಗಳನ್ನು ತಲೆಯ ಮೇಲೆ ಹೊತ್ತೇ ಪ್ರತಿದಿನ ಸುಮಾರು 15-20 ಕಿಲೋಮೀಟರ್ ನಡೆದೇ ಪ್ರಯಾಣಿಸುತ್ತಿದ್ದರು. ಹಾಗೆ ನಡೆಯುತ್ತಾ ಹೊಸಬಾಳೆ ಸೊರಬದಲ್ಲಿ ವಿಶ್ರಮಿಸಿ ಮರುದಿನ ಶಿಕಾರಿಪುರಕ್ಕೆ ಹೊರಡುವುದರಲ್ಲಿದ್ದರು. ಬಸ್ಸಿನಲ್ಲಿ ಹೋಗಲು ಸ್ವಾಮಿಗಳು ಆಗ್ರಹಪಡಿಸಲು ಅದಕ್ಕೆ ಒಪ್ಪದ ಶ್ರೀಧರರು ಮರುದಿನ ಬೆಳಗಾಗುವ ಮುನ್ನವೇ ಅಲ್ಲಿಂದ ಹೊರಟರು. ಮತ್ತೆ ಶೀಗೆಹಳ್ಳಿಯಲ್ಲಿ. ಅನಂತರ ಬನವಾಸಿಗೆ ಬಂದು ಶ್ರೀ ಶಿವಾನಂದರಿಂದ ಸನ್ಯಾಸ ದೀಕ್ಷೆ ಪಡೆದ ಶಂಕರಾನಂದರನ್ನು ಭೇಟಿಯಾಗಿ ಅವರ ಸೇವೆಯನ್ನು ಮಾಡಿದರು. ಸೇವೆಯಲ್ಲಿ ಎಲ್ಲವನ್ನು ಕಾಣುತ್ತಿದ್ದರು ಶ್ರೀಧರರು. ಶಂಕರಾನಂದರು ಮತ್ತು ಶ್ರೀಧರರು ಮತ್ತೆ ಶೀಗೆಹಳ್ಳಿಗೆ ಬಂದರು. 3-4 ದಿವಸ ಈ ಮೂರು ಶ್ರೇಷ್ಠ ಯತಿಗಳು ಆನಂದದಿಂದ ಕಾಲ ಕಳೆದರು. ಆನಂತರ ಶಂಕರಾನಂದರು ಶ್ರೀಧರರೊಡನೆ ಕುಮಟಾಕ್ಕೆ ಹೊರಟರು. ನಡೆದುಕೊಂಡೇ ಬಂದ ಇಬ್ಬರನ್ನು ಗೌರವಾದರಗಳಿಂದ ಅಲ್ಲಿನ ಭಕ್ತರು ಸ್ವೀಕರಿಸಿದರು. ಮುಂದೆ ಬೆತ್ತಗೆರೆಯಲ್ಲಿ ತಂಗಿ ಭಿಕ್ಷೆಯನ್ನು ಸ್ವೀಕರಿಸಿದರು. ಅಲ್ಲಿಯ ನಿವಾಸಿಗಳ ಅಪೇಕ್ಷೆಯಂತೆ ಪ್ರವಚನಗಳನ್ನು ಮಾಡಿದರು.
ಹಾಗೆ ಮುಂದೆ ಹೋಗುತ್ತಾ ಕುಮಟಾದ ಹತ್ತಿರ ಗೋರೆ ಎಂಬ ಪುಣ್ಯಕ್ಷೇತ್ರದಲ್ಲಿ ಚಾತುರ್ಮಾಸ್ಯವನ್ನು ಪ್ರಾರಂಭ ಮಾಡಲು ಬಯಸಿದರು. ಒಂದು ಮನೆಯಲ್ಲಿ ಭಿಕ್ಷೆ ಸ್ವೀಕರಿಸುತ್ತಿರುವಾಗ ಶೀಗೆಹಳ್ಳಿಯಿಂದ ಒಂದು ತಂತಿ ವಾರ್ತೆ ಬಂದಿತು. ಶ್ರೀ ಶಿವಾನಂದರ ದೇಹಸ್ಥಿತಿ ಅಷ್ಟೊಂದು ಸರಿಯಿಲ್ಲ, ಕೂಡಲೇ ಶ್ರೀ ಶ್ರೀಧರರನ್ನು ಕರೆದುಕೊಂಡು ಬರಬೇಕು. ಆ ಕೂಡಲೇ ಶಂಕರಾನಂದರು ಮತ್ತು ಶ್ರೀಧರರು ಬಸ್ಸಿನ ಮೂಲಕ ಶೀಗೆಹಳ್ಳಿಯನ್ನು ತಲುಪಿದರು. ಆ ವೇಳೆಗಾಗಲೇ ಶಿವಾನಂದರು ತಮ್ಮ ದೇಹವನ್ನು ಬಿಡಲು ಬಯಸಿದ್ದರು. ಆದರೆ ಅವರ ಗುರುಗಳಾದ ಪರಮಾನಂದರು ಅದಕ್ಕೆ ಕಾಲ ಕೂಡಿ ಬಂದಿಲ್ಲ ಎಂದು ಅಪ್ಪಣೆ ಕೊಡಿಸಿದ್ದರು. ಶಿವಾನಂದರು ಗುರುಗಳ ಆಜ್ಞೆಗೆ ಸಮ್ಮತಿಸಿದರು. ಶ್ರೀ ಶಂಕರಾನಂದರು ಶ್ರೀ ಶಿವಾನಂದರೊಡನೆ ಶೀಗೆಹಳ್ಳಿಯ ಪರಮಾನಂದ ಮಠದಲ್ಲಿಯೇ ಚಾತುರ್ಮಾಸ್ಯ ವ್ರತವನ್ನು ಶುರು ಮಾಡಿದರು. ಮಠದ ಹತ್ತಿರವಿದ್ದ ಕೆರೆ ದಂಡೆಯ ಗುಹೆಯ ಕಟ್ಟಡದಲ್ಲಿ ಶ್ರೀ ಶ್ರೀಧರರು ಮತ್ತು ಶ್ರೀ ಶಂಕರಾನಂದರು ಇದ್ದರು. ಸದಾ ಅನುಷ್ಠಾನ ಮತ್ತು ಧ್ಯಾನ. ರಾತ್ರಿ ಕೂಡ ಇಬ್ಬರೂ ನಿದ್ರೆ ಮಾಡುತ್ತಿರಲಿಲ್ಲ. ಶಂಕರಾನಂದರು ಕೃಷ್ಣಾಜಿನದ ಮೇಲೆ ಕುಳಿತರೆ ಶ್ರೀಧರರು ನೆಲಕ್ಕೆ ಹಾಸಿದ್ದ ಕಪ್ಪು ಶಿಲೆಯ ಮೇಲೆಯೇ ಕುಳಿತಿರುತ್ತಿದ್ದರು. ಭಿಕ್ಷೆ ಮತ್ತು ಪ್ರವಚನ ಮಾತ್ರ ಮಠದಲ್ಲಿ. ಚಾತುರ್ಮಾಸ್ಯದ ವ್ರತ ಮುಗಿದ ನಂತರ ಭಜನಾ ಸಪ್ತಾಹವಿರುತ್ತಿತ್ತು. ಇದೂ ಮುಗಿದ ನಂತರ ಪೂರ್ವಾಶ್ರಮದ ಕೆಲಸದ ಕಾರಣ ಶಂಕರಾನಂದರು ತಮ್ಮೂರಿಗೆ ಹೋದರು. ಶ್ರೀ ಶ್ರೀಧರರು ಮಾತ್ರ ಶಿವಾನಂದರ ಅಪೇಕ್ಷೆಯಂತೆ ಶೀಗೆಹಳ್ಳಿಯಲ್ಲಿಯೇ ಉಳಿದರು. ಇಲ್ಲಿಯೂ ಕೂಡ ಶ್ರೀಧರರು ತುಂಬಾ ಗಂಭೀರವಾಗಿ ತಮ್ಮ ಅನುಷ್ಠಾನ, ಗುರುಸೇವೆ, ಪರಸ್ಪರ ವೇದಾಂತ ತತ್ವ ಇವುಗಳ ಬಗ್ಗೆ ಶಿವಾನಂದರೊಂದಿಗೆ ಚರ್ಚೆ, ಮಾತುಕತೆ ಇವುಗಳಲ್ಲಿಯೇ ಕಳೆಯುತ್ತಿದ್ದರು. ಆಹಾರವು ಕಟ್ಟುನಿಟ್ಟು. ಶಿವಾನಂದರ ಭಿಕ್ಷಾಕಾಲದಲ್ಲಿ ಶ್ರೀಧರರು ಉಪನಿಷತ್ ಪಾರಾಯಣ ಮಾಡುತ್ತಿದ್ದರು. ಅದು ಈಶಾವಾಸ್ಯ ಉಪನಿಷತ್ತಿನಿಂದ ಅಷ್ಟೋತ್ತರ ಉಪನಿಷತ್ತುಗಳವರೆಗೆ ಸಮಯವರಿತು ಪಾರಾಯಣ. ಸ್ವಾಮಿಗಳ ಭಿಕ್ಷೆಯಾದ ನಂತರವೇ ಶ್ರೀ ಶ್ರೀಧರರ ಭಿಕ್ಷೆ. ಅನಂತರ ಧ್ಯಾನ, ನಿತ್ಯಕರ್ಮ ಅಂದರೆ ಶೌಚಕ್ಕೆ ಹೋಗುವುದು ಇತ್ಯಾದಿಯಾದ ನಂತರ ಕೆರೆಯಲ್ಲಿಯೇ ತಣ್ಣೀರಿನಿಂದ ಸ್ನಾನ. ಮತ್ತೆ ಸಾಯಂಕಾಲದ ಅನುಷ್ಠಾನ, ದತ್ತನ ಪೂಜೆ, ಆರತಿ, ನಮಸ್ಕಾರಗಳ ನಂತರವೇ ರಾತ್ರಿ ಫಲಾಹಾರಗಳು. ಇದು ಶ್ರೀಧರರ ನಿತ್ಯ ನಿಯಮವಾಗಿತ್ತು. ಮತ್ತೆ ಪುರಾಣ ವಾಚನ. ಸುಮಾರಾಗಿ ಎಲ್ಲರ ಫಲಾಹಾರವು ರಾತ್ರಿ 8:30 ಸಮಯಕ್ಕೆ ಮುಗಿಯುತ್ತಿತ್ತು. ಆನಂತರ ರಾತ್ರಿ 10:30 ತನಕ ಪುರಾಣ, ಪ್ರವಚನ, ವೇದಾಂತ ಶ್ರವಣ. ಅಲ್ಲಿ ಮಠದ ಪಾರುಪತ್ತೆಗಾರರಾದ ಹಕ್ಕಿ ರಾಮಭಟ್ಟರು ಇರುತ್ತಿದ್ದರು.
ಅವರು ಯೋಗ ವಾಸಿಷ್ಠದ ಕನ್ನಡ ಅನುವಾದದ ಶ್ರೀರಾಮತತ್ವಾಮೃತ ಎಂಬ ಗ್ರಂಥದ ವಾಚನ ವಿವರಣೆ ಮಾಡುತ್ತಿದ್ದರು. ಶ್ರೀಧರರು ಸಂಸ್ಕೃತ ಕೃತಿಯೊಂದನ್ನು ಕುರಿತು ತಮ್ಮದೇ ಶೈಲಿ ಭಾಷೆಯಲ್ಲಿ ವಿವರಿಸುತ್ತಿದ್ದರು. ಪುರಾಣದ ನಂತರ ಲಾಲಿ, ಭಜನೆ, ವಿಶ್ರಾಂತಿ. ಶಿವಾನಂದರು ವಿಶ್ರಾಂತಿಗಾಗಿ ಗುಹೆಗೆ ಹೋಗುತ್ತಿದ್ದರೆ ಶ್ರೀಧರರು ಕುಳಿತುಕೊಂಡೇ ಇರುತ್ತಿದ್ದರು. ರಾತ್ರಿ ಕೂಡ ಮಲಗುತ್ತಿರಲಿಲ್ಲ. ಅವರು ದತ್ತನ ಗರ್ಭಗುಡಿಯ ಹಿಂಬದಿಯಲ್ಲಿ ಧ್ಯಾನಕ್ಕೆ ಕುಳಿತಿರುತ್ತಿದ್ದರು. ಬೆಳಗ್ಗೆ ಕಾಕಡಾರತಿಗೂ ಮುನ್ನ ಎದ್ದು ಸ್ನಾನಕ್ಕೆ ಕೆರೆಗೆ ಹೋಗುತ್ತಿದ್ದರು. ಆವಾಗಲೂ ಕೌಪೀನವನ್ನು ಮಾತ್ರ ಧರಿಸುತ್ತಿದ್ದರು. ಅವರಿಗೆ ಸಿದ್ಧಾಸನದಲ್ಲಿ ಕುಳಿತ ಸ್ವಲ್ಪ ಸಮಯದಲ್ಲಿಯೇ ಬಾಹ್ಯದ ಅರಿವೇ ಇರುತ್ತಿರಲಿಲ್ಲ. ಸಾಧುಗಳೇ ಶಿವಾನಂದರು ಶ್ರೀಧರರನ್ನು ಸಾಧುಗಳೇ ಎಂದು ಕರೆಯುತ್ತಿದ್ದರು. ಸದಾ ಶಿಷ್ಯರ ಮೇಲೂ ಗೌರವಪೂರ್ವಕ ಬಹುವಚನ ಪ್ರಯೋಗ. ಹೀಗಿರಲು ಒಂದು ದಿನ ಶ್ರೀಧರರು ಶಿವಾನಂದರು ಒಬ್ಬರೇ ಇರುವಾಗ, ತಾವು ನನ್ನನ್ನು ದಾಸ ಎಂದು ಏಕವಚನದಲ್ಲಿಯೇ ಕರೆದರೆ ಸಾಕು ಎಂದರು. ನಿಮ್ಮ ಬಹುವಚನ ನನ್ನ ಆಯಸ್ಸು ಶ್ರೇಯಸ್ಸಿಗೆ ಕೇಡು ಎಂದು ನಾನು ಕೇಳಿದ್ದೇನೆ. ಇನ್ನು ನಿಮ್ಮನ್ನೇ ಇತರರು ಕೂಡ ಅನುಸರಿಸುತ್ತಾರೆಂದರೆ ನಮ್ಮಂಥವರಿಗೆ ಗೌರವ ಅಗೌರವಗಳಿಂದ ಆಗಬೇಕಾದುದು ಏನಿದೆ? ಆದ್ದರಿಂದ ದಯಮಾಡಿ ಏಕವಚನದಲ್ಲಿಯೇ ಕರೆಯಿರಿ ಎಂದರು. ಅಂದಿನಿಂದ ಶಿವಾನಂದರು ಶ್ರೀಧರರನ್ನು ಕೆಲವೊಮ್ಮೆ ಏಕವಚನದಿಂದಲೂ ಕರೆಯುತ್ತಿದ್ದರು. ಅಂತೆಯೇ ಮಠಕ್ಕೆ ಬರುವವರೆಲ್ಲರೂ ಮೊದಲು ಶ್ರೀಧರರನ್ನೇ ನೋಡಲು ಬಯಸುತ್ತಾರೆಂದು ಶಿವಾನಂದರು ವಿನೋದ ಮಾಡಿದರು. ಅದಕ್ಕೆ ಶಿವಾನಂದರೇ ಕಾರಣ. ಶಿವಾನಂದರಿಗಿಂತ ಶ್ರೀಧರರಿಗೆ ಹೆಚ್ಚು ಗೌರವ ಕೊಟ್ಟಿದ್ದು ಎಂದರು. ಅಂದರೆ ಶ್ರೀಧರರನ್ನು ದೂರದೆ ಹೊಗಳಿದ್ದೇ ಕಾರಣ ಎಂದು. ಕಬ್ಬಿನ ಹೊರೆ ಹೊರುತ್ತೇನೆ. ಹಾಗೆ ಮಠದಲ್ಲಿರುವಾಗ ಒಬ್ಬ ಸಾಧಕ ಬಂದು ಶ್ರೀಧರರಲ್ಲಿ ತಮ್ಮೊಟ್ಟಿಗೆ ಗದ್ದೆಗೆ ಬರುವಿರಾ ಎಂದು ಕೇಳಿದ. ಅದಕ್ಕೆ ಒಪ್ಪಿದ ಶ್ರೀಧರರು ಹೋದರೆ ಗದ್ದೆಯಲ್ಲಿ ಗುದ್ದಲಿಯಿಂದ ಅಗೆಯುವ ಕೆಲಸ, ಅಗೆಯುವಾಗ ಎರೆಹುಳಗಳನ್ನು ಕೊಲ್ಲುವುದು ಹಿಂಸೆ, ಇದು ತಮ್ಮಿಂದ ಆಗದು, ಬೇಕಿದ್ದರೆ ಕಬ್ಬಿನ ಹೊರೆ ಹೊರುತ್ತೇನೆ ಎಂದರು. ಇದು ಹೇಗೋ ಶ್ರೀ ಶಿವಾನಂದರಿಗೆ ತಿಳಿದು ಇನ್ನು ಮುಂದೆ ಶ್ರೀಧರರಿಗೆ ಇಂಥ ಯಾವ ಕೆಲಸವನ್ನೂ ಕೊಡಬೇಡಿ ಎಂದು ಕಟ್ಟಪ್ಪಣೆ ಮಾಡಿದ್ದರು. ಶೀಗೆಹಳ್ಳಿಯಲ್ಲಿ ಗುರು ಶಿವಾನಂದರೊಡಗಿನ ಶ್ರೀಧರರ ದಿನಗಳ ಕುರಿತಾಗಿ ಈ ಅಧ್ಯಾಯದಲ್ಲಿ ನಾವು ಕೇಳಿದ್ದೇವೆ.
ಓಂ ಶ್ರೀ ಶ್ರೀಧರಾಯ ನಮಃ.